ಸಮಾಜ ಸೇವೆಯ ಹೆಸರಿನಲ್ಲಿ ಕೇವಲ ತಮ್ಮ ಸ್ವಾರ್ಥವನ್ನೇ ಈಡೇರಿಸಿಕೊಳ್ಳುವ ಇಂದಿನ ದಿನಮಾನದಲ್ಲಿ ತಾನು ಜನಿಸಿದ ಗ್ರಾಮದ ಅಭಿವೃದ್ಧಿಯಾಗಬೇಕು ಎಂಬ ಏಕೈಕ ಉದ್ದೇಶದಿಂದ ತಮ್ಮ ವೈಯಕ್ತಿಕ ಹಣವನ್ನು ಬಳಸಿ ಸಮಾಜ ಸೇವೆ ಎಂಬುದು ಹೀಗಿರಬೇಕು ಎಂದು ತೋರಿಸಿಕೊಟ್ಟಿರುವ ಶ್ರೇಷ್ಠ ಕಾರ್ಯವನ್ನು ಕಲಕೇರಿ ಗ್ರಾಮದ ಸಮಾಜ ಸೇವಕ ಪ್ರಭು ಜಯಪ್ಪ ಭೈರಿ ಅವರು ಮಾಡಿ ತೋರಿಸಿದ್ದಾರೆ. ಕಲಕೇರಿ ಗ್ರಾಮದಲ್ಲಿ ನೂತನವಾಗಿ ನಿರ್ಮಾಣಗೊಂಡಿರುವ ಸಂತೆಕಟ್ಟೆ ಹಾಗೂ ವಾಣಿಜ್ಯ ಮಳಿಗೆಗಳ ಆವರಣದಲ್ಲಿ ತಮ್ಮ ವೈಯಕ್ತಿಕ ಇಪ್ಪತ್ತೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಸಿಸಿ ರಸ್ತೆ ಹಾಗೂ ಸಾರ್ವಜನಿಕರಿಗಾಗಿ ಕುಡಿಯುವ ನೀರಿನ ಟ್ಯಾಂಕ್ ಅನ್ನು ನಿರ್ಮಿಸಿದ್ದಾರೆ. ಈ ಕುಡಿಯುವ ನೀರಿನ ಟ್ಯಾಂಕ್ ಅನ್ನು ವಿಶ್ವನಾಥ್ ಭೈರಿ ಮತ್ತು ಜಗನ್ನಾಥ ಭೈರಿ ಅವರ ಸ್ಮರಣಾರ್ಥವಾಗಿ ನಿರ್ಮಿಸಲಾಗಿದೆ. ಈ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಮಾತನಾಡಿದ ಮುಖಂಡರಾದ ಅಶೋಕ್ ಭೋವಿ ಹಾಗೂ ಹಣಮಂತ ವಡ್ಡರವರು, ಭೈರಿ ಕುಟುಂಬದ ಸದಸ್ಯರು ಮೊದಲಿನಿಂದಲೇ ಕಲಕೇರಿ ಭಾಗದಲ್ಲಿ ಸಾಕಷ್ಟು ಸೇವಾ ಕಾರ್ಯಗಳನ್ನು ಮಾಡುತ್ತಲೇ ಬಂದಿದ್ದು, ಇಂತಹ ಸೇವಾ ಮನೋಭಾವಕ್ಕೆ ನಾವೆಲ್ಲರೂ ಸಹಕಾರ ನೀಡಬೇಕಾಗಿದೆ ಎಂದು ಹೇಳಿದರು. ಕಾರ್ಯಕ್ರಮಕ್ಕೆ ಗಣ್ಯರಾದ ರಾಘು ದೇಸಾಯಿ ಹಾಗೂ ಶಾಂತು ಹೊಸಗೌಡರವರ ನೇತೃತ್ವದಲ್ಲಿ ಸಿಸಿ ರಸ್ತೆ ಹಾಗೂ ಕುಡಿಯುವ ನೀರಿನ ಟ್ಯಾಂಕ್ ಉದ್ಘಾಟನೆ ಜರುಗಿತು. ಈ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಾಜ್ ಅಹಮದ್ ಸಿರಸಗಿ, ಕೆಡಿ ದೇಸಾಯಿ, ರಾಮರಾವ್ ದೇಶಮುಖ್, ರಾಜು ಜಂಬಗಿ, ವಿನೋದ್ ವಡಗೇರಿ, ಮುತ್ತು ಬೆಂಡೆಗೊಂಬಳ, ಸುನೀಲ್ ಜಂಗಣಿ, ದೇವೇಂದ್ರ ಬಡಿಗೇರ್, ವಿಶ್ವ ಮುಪಗಾರ, ಉಮೇಶ್ ಹೆಗ್ಗನದೊಡ್ಡಿ, ಫಾರೂಕ್ ವಲ್ಲಿಬಾಯಿ, ನಿಂಗಪ್ಪ ಗೌಂಡಿ, ಭೀಮಣ್ಣ ವಡ್ಡರ್, ಪರಶುರಾಮ ವಡ್ಡರ್, ಮೆಹಬೂಬ್ ಬಾಷಾ ಮನಗೂಳಿ, ಗ್ರಾಮ ಪಂಚಾಯಿತಿಯ ಎಲ್ಲಾ ಸದಸ್ಯರು ಹಾಗೂ ಅಪಾರ ಸಂಖ್ಯೆಯ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಗ್ರಾಮದ ಸಮಗ್ರ ಅಭಿವೃದ್ಧಿಗೆ ವೈಯಕ್ತಿಕ ಹಣವನ್ನು ಮೀಸಲಿಟ್ಟು ಮಾಡಿದ ಈ ಶ್ಲಾಘನೀಯ ಕಾರ್ಯಕ್ಕೆ ಕಲಕೇರಿ ಗ್ರಾಮಸ್ಥರು ಸಮಾಜ ಸೇವಕ ಪ್ರಭು ಜಯಪ್ಪ ಭೈರಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿದರು.
ನಮ್ಮ
ವರದಿ SCN TV
ಸಂತೆಕಟ್ಟೆ
ವಿದ್ಯುತ್ ಅಧ್ಯಕ್ಷರಾಗಿ
news, Kalkeri.
ನಿರ್ಮಾಣವಾಗಿ ಆಗಿದೆ, ಬಹಳ ಸುಂದರವಾಗಿ ನಿರ್ಮಾಣವಾಗಿದ್ದು,
ಆಗಿರುವಂತ ಅಗತ್ಯ ಹೊನ್ನಳ್ಳಿ ಆಗಿರ್ಬೋದು,
ಈ ಸಂತೆಕಟ್ಟೆ ಒಂದು ಆವರಣದಲ್ಲಿ ಒಂದು ಸಿಸಿ ರಸ್ತೆಯನ್ನ ಸಾಕಷ್ಟು ಎಲ್ಲ ಕಲಕೇರಿ ಗ್ರಾಮದ ಹಿರಿಯರು ಹಾಗೂ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸರ್ವ ಸದಸ್ಯರ ಒಂದು ಬೇಡಿಕೆಯ ಮೇರೆಗೆ ನಮ್ಮ ಕಲಕೇರಿ ಗ್ರಾಮದ ಬೈರಿ ಮನೆತನದ ಆತ್ಮೀಯರು ಪ್ರಭುವಣ್ಣ ಬೈರಿ ಉದ್ಯಮದಾರರು ಒಂದು ಅವರ ಸಾಕಷ್ಟು ಜನ ಅವರ ಅವರ ಅವ್ರ ಹತ್ರ ಹೋಗಿ ನಮ್ಮ ಕಲಕೇರಿ ಒಂದು ಸಂತೆಕಟ್ಟೆ ಹೊಸದಾಗಿ ನಿರ್ಮಾಣವಾಗಿದೆ.
ಇನ್ನುಳಿದ ಸಾಕಷ್ಟು ನಾಗರಿಕ ಬಂಧುಗಳನ್ನ ಈ ಒಂದು ವಾಣಿಜ್ಯ ಮಳಿಗೆಯ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ಗ್ರಾಮದ ಸಾಕಷ್ಟು ಹಿರಿಯರನ್ನ ವೇದಿಕೆಗೆ ಸಾಕ್ಷಿಯನ್ನಾಗಿ ಮಾಡಲಿಕ್ಕಿದ್ದೇವೆ. ಹೀಗಾಗಿ ಎಲ್ಲ ನಾಗರಿಕ ಬಂಧುಗಳು ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿ ನಡೆಯಲಿರುವ ಈ ಒಂದು ಲೋಕಾರ್ಪಣೆಗೊಳ್ಳಲಿರುವ ಕಾರ್ಯಕ್ರಮಕ್ಕೆ ಸಹಕರಿಸಬೇಕಾಗಿ ನಮ್ಮ ಗ್ರಾಮ ಪಂಚಾಯಿತಿಯ ಪರವಾಗಿ ತಮ್ಮಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ವಿನಂತಿಸಿದ್ದೇವೆ.
ಈ ಈ ಒಂದು ಸಿಸಿ ರಸ್ತೆ ಅನಿವಾರ್ಯ ಕಾರಣದಿಂದ ಸಿಸಿ ರಸ್ತೆ ಮಾಡಿಕೊಡ್ಬೇಕಂತ ಕೇಳಿದಾಗ ಅವರು ಬಹಳ ಖುಷಿಯಿಂದ ನಮ್ಮ ಕಲಕೇರಿ ಗ್ರಾಮದಲ್ಲಿ ಒಂದು ಸರ್ವ ಸದಸ್ಯರು ಹಾಗೂ ಮ- ಗ್ರಾಮ ಪಂಚಾಯತಿಯ ಅಧ್ಯಕ್ಷರು ಅವರೆಲ್ಲರೂ ಸೇರಿಕೊಂಡು ಒಂದು ಸುಂದರವಾದ ಸಂತೆಕಟ್ಟೆಯನ್ನ ನಿರ್ಮಾಣ ಮಾಡಿದ್ದಾರೆ.
ನಮ್ಮ ವಾಣಿಜ್ಯ ಮಳಿಗೆಯ ಒಳಭಾಗದಲ್ಲಿರುವಂತಹ ಎಲ್ಲ ಯುವಕರು ಜೊತೆಗೆ ನಾಗರಿಕ ಬಂಧುಗಳು ಅವರು ಕೂಡ ಇಲ್ಲಿ ವೇದಿಕೆ ಮುಂಭಾಗದಲ್ಲಿರುವಂತಹ ಆಸನದಲ್ಲಿ ಬಂದು ಆಸೀನರಾಗಬೇಕು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಒಂದು ಕಾರ್ಯಕ್ರಮ
ಈ ಈ ಕೆಲಸಕ್ಕೆ ನಾನು ಸ್ವ ಸಂತೋಷದಿಂದ ಏನಾದ್ರ ಸಿ ಸಿ ರಸ್ತೆ ನಾನು ನಿರ್ಮಾಣ ಮಾಡ್ತೀನಿ ಅಂತ ಹೇಳಿ, ಅದ್ರ ಜೊತೆಗೇನೆ ಇವತ್ತು ನೀರಿನ ಟಾಕಿ, ಅದ್ರ ಜೊತೆಗೇನೆ ಈ ಒಂದು ಸಿ ಸಿ ರಸ್ತೆ ಮಾಡೋ ಮೂಲಕ ಮತ್ತು ಅದ್ರ ಜೊತೆಗೇನೆ ಒಂದು ಸುಂದರವಾದ ನೀರಿನ ಟಾಕಿಯನ್ನ ನಿರ್ಮಾಣ ಮಾಡಿದ್ದಾರೆ.
ಪ್ರಾರಂಭವಾಗಲಿಕ್ಕಿದೆ. ಈಗಾಗಲೇ ಇಂದಿನ ಕಾರ್ಯಕ್ರಮದ ಮುಖ್ಯ ಅತಿಥಿಗಳು, ಅತಿಥಿ ಭವನಗಳು ವೇದಿಕೆ ಮುಂಭಾಗದಲ್ಲಿ ಬಂದು ಆಸೀನರಾಗಿದ್ದಾರೆ.
ಅದೇ ತರನಾಗಿ ಕಲಿಕೇರಿಯಲ್ಲಿ ಸುಮಾರು ರಸ್ತೆಗಳಲ್ಲಿ ತಮ್ಮ ಸ್ವಂತ
ಅಕ್ಕಪಕ್ಕದಲ್ಲಿ ಕುಳಿತಂತವರಾಗಿರ್ಬೋದು, ಈ ಒಂದು ವೇದಿಕೆಯ ಎಡಭಾಗದಲ್ಲಿರುವಂತಹ ಅಂಗಡಿ ಮುಂಭಾಗದಲ್ಲಿ ನಿಂತಂತ.
ಎಲ್ಲ ನಾಗರಿಕರುಗಳು ಕೂಡ ಬಂದು ಸ್ವತಃಗಿ ಅಚ್ಚುಕಟ್ಟಾದ ಆಸನದ ವ್ಯವಸ್ಥೆ ಮಾಡಿದ್ದಾರೆ.
ಖರ್ಚಿನಿಂದ, ತಮ್ಮ ಸ್ವಂತ ಖರ್ಚಿನಿಂದ ಕಲಕೇರಿ ಗ್ರಾಮದಲ್ಲಿ ಹಾಗೂ ಇವತ್ತು ಸಂತೆಕಟ್ಟೆಯಲ್ಲಿ ಸುಮಾರು ಒಂದು ಇಪ್ಪತ್ತೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಸಿಸಿ ರಸ್ತೆ ನಿರ್ಮಾಣ ಮಾಡಿದ್ದು.
ಬಂದು ಆಸೀನರಾಗಿ ಅದೇನು ಕೆಲವೇ ಕ್ಷಣಗಳಲ್ಲಿ ಪ್ರಾರಂಭಗೊಳ್ಳಲಿದೆ ಈ ಒಂದು ಕಾರ್ಯಕ್ರಮಕ್ಕೆ ಗ್ರಾಮದ ಎಲ್ಲ ನಾಗರಿಕರು ಸಾಕ್ಷಿಯಾಗಬೇಕಾಗಿ ನಮ್ಮ ಗ್ರಾಮ ಪಂಚಾಯಿತಿ ಪರವಾಗಿ ವಿನಂತಿಸಿಕೊಳ್ಳುತ್ತೇನೆ.
ಅದೇ ತರನಾಗಿ ಒಂದು ಸುಂದರವಾದ ನೀರಿನ ಟಾಕಿ, ಸಾರ್ವಜನಿಕರಿಗೆ ಕುಡಿಲಿಕ್ಕೆ ಅನುಕೂಲ ಆಗುವಂತೆ ನೀರಿನ ಟಾಕಿಯನ್ನು ನಿರ್ಮಾಣ ಮಾಡಿದ್ದಾರೆ. ಅದೇ ತರನಾಗಿ ಕಲಕೇರಿ ವಿವಿಧ ಓಣಿಗಳಲ್ಲಿ ಸಿಸಿ ರಸ್ತೆಗಳ ನಿರ್ಮಾಣ ಮಾಡಿದ್ದಾರೆ. ಅವರಿಗೆ ನಮ್ಮ ಕಲಕೇರಿ ಗ್ರಾಮದ ಹಾಗೂ ಎಲ್ಲ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಅವರೆಲ್ಲರ ಪರವಾಗಿ ಅವರಿಗೆ ಧನ್ಯವಾದಗಳನ್ನ ತಿಳಿಸಕ್ಕೆ ಇಷ್ಟಪಡ್ತೀನಿ.
ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ, ನಮ್ಮ ವಾಣಿಜ್ಯಗಳಿಗೆ ಕಟ್ಟೆ ಮೇಲೆ ಕೂತಂತ ಎಲ್ಲರೂ ಬಂದು ಆಸನ ಮೇಲೆ ಬಂದು ಕೂತ್ಕೋಬೇಕು.
ಮೊದಲನೇದಾಗಿ ಅದೇ ತರನಾಗಿ ಇನ್ನೊಂದು ಕಲಕೇರಿ ಗ್ರಾಮದಲ್ಲಿ ಏನಪ್ಪಾ ಅಂತಂತಂದ್ರೆ ಇವತ್ತ ಸಾಕಷ್ಟು ದೇವಸ್ಥಾನಗಳು ಬಹಳ ಬಹಳ ಅಂತಂದ್ರೆ ಬಹಳಷ್ಟು ದೇವಸ್ಥಾನಗಳಿಗೆ ಅವರು ಜೀರ್ಣೋದ್ಧಾರ ಮಾಡಿದ್ದಾರೆ. ಸ್ವತಃ ಒಂದು ಖರ್ಚಿನಿಂದ ಸಾಕಷ್ಟು ಆ ಗುಡಿಗಳನ್ನ ಉದ್ಧಾರ ಮಾಡೋದಾಗ್ಲಿ, ಅದೇ ತರನಾಗಿ ಬಡವರಿಗೆ ಸಾಕಷ್ಟು ಕೋವಿಡ್ದಲ್ಲಿ ಆಗಿರ್ಬೋದು, ಹತ್ತು ತರ ಅನೇ ತರ ಇನ್ನಿತರ ಯಾವ್ದೋ ಸಮಸ್ಯೆದಲ್ಲಿ ಅವ್ರ ಹತ್ರ ಯಾರಾದ್ರೂ ಸಮಸ್ಯೆ ಅಂತ ಹೋದಾಗ ಯಾರಿಗೂ ಕೂಡ ಅವ್ರ ಕೈ ಬಿಟ್ಟಿಲ್ಲ.
ಕರ್ನಾಟಕ ಸರ್ಕಾರ, ಜಿಲ್ಲಾ ಪಂಚಾಯತ್ ವಿಜಯಪುರ, ತಾಲೂಕ್ ಪಂಚಾಯತಿ ತಾಳಿಕೋಟ್, ನಮ್ಮ ಗ್ರಾಮ ಪಂಚಾಯಿತಿ ಕಲಿಕೇರಿಯ ವ್ಯಾಪ್ತಿಯಲ್ಲಿ ಸುಮಾರು ನಮ್ಮ ಜಿಲ್ಲೆಯ
ಎಲ್ಲರಿಗೂ ಅವರು ಒಂದು ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಈ ಮೂಲಕ ಮತ್ತೊಮ್ಮೆ ಆ ಪ್ರಭು ಬೈರಿ ಅವರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ ನಾವು ಕೇಳ್ಕೊಳ್ಳೋದಿಷ್ಟೇ, ನಮ್ಮ ಕಲಕೇರಿ ಗ್ರಾಮದಲ್ಲಿ ಇನ್ನೂ ತರ ಇನ್ನೂ ಇನ್ನೂ ಕೆಲವೊಂದಿಷ್ಟು ಸಮಸ್ಯೆಗಳದಾವ.
ಎರಡು ನೂರ ಹನ್ನೊಂದು ಗ್ರಾಮ ಪಂಚಾಯಿತಿಗಳಲ್ಲಿ, ನಮ್ಮ ತಾಲೂಕಿನ ಹದಿನಾಲ್ಕು ಗ್ರಾಮ ಪಂಚಾಯಿತಿಗಳಲ್ಲಿ ಹೆಚ್ಚು ಕಡಿಮೆ ನಮ್ಮ ರಾಜ್ಯದಲ್ಲಿಯೇ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ
ನಿಮ್ ಕಡೆ ನಿಮ್ ಕಡೆಯಿಂದ ಅದು ಬಗೆಹರಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ದಯವಿಟ್ಟು ನಮ್ಮ ಗ್ರಾಮದ ಎಲ್ಲ ಹಿರಿಯರು ಹಾಗೂ ಯುವಕರು ನಿಮ್ ಜೊತೆಗೆ ನಾವು ಇರ್ತೀವಿ. ಕಲಕೇರಿ ಗ್ರಾಮದ ಅಭಿವೃದ್ಧಿ ನೀವು ಮಾಡ್ರಿ ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ.
ಒಂದೇ ವಾರ್ಡ್ ಹಿಡ್ಕೊಂಡು ಎಂಟನೇ ವಾರ್ಡ್ ತನಕ ಕಲಕೇರಿ ಅಭಿವೃದ್ಧಿ ಅವರು ಕೆಲಸಗಳನ್ನು ಈಗಾಗಲೇ ಈಗಿನ ಒಂದು ವರ್ಷದಿಂದ ಆಗಿದೆ.
ಗ್ರಾಮೀಣ ಸಂತೆ ಮಾರುಕಟ್ಟೆ ಹಾಗೂ ವಾಣಿಜ್ಯ ಮಳಿಗೆಯನ್ನ
ಹೌದು ಸರ್.
ಈ ಮೊನ್ನೆ ಕೂಡ ಮೂರನೇ ವಾರ್ಡ್ನಲ್ಲಿ ಮತ್ತು ಸಿ ಸಿ ರಸ್ತೆ ಮಾಡಿದ್ದಾರೆ.
ನಿರ್ಮಾಣಗೊಂಡಿದ್ದು ನಮ್ಮ ಗ್ರಾಮ ಒಂದನೇ ಮಹತ್ವದ ಹೆಮ್ಮೆ ಅಂತ ಹೇಳಕ್ಕೆ ನಮ್ಗೆ ಬಹಳ ಖುಷಿ ಅನಿಸ್ತದೆ.
ಎಷ್ಟಪ್ಪ ಅಂದ್ರೆ ಒಂದು ಎರಡು ನೂರು ಮೀಟರ್ ಹೆಚ್ಚಿದೆ ಅದು. ಮೊನ್ನೆ ಹೋಗಿ ನೋಡ್ಕೊಂಡ್ ಬಂದೆವು.
ಹೀಗಾಗಿ ಈ ಒಂದು ಕಾರ್ಯದ ಕುರಿತು ಸಾಕಷ್ಟು ಇಲ್ಲಿನ
ಮತ್ತೆ ಇದೇ ರೀತಿ ಇವರು ಸೇವಾ ಮಾಡ್ತಾರ. ಮತ್ತೆ ಸರ್ಕಾರಿ ಅಧಿಕಾರಿಗಳು, ಎಂ ಎಲ್ ಎಗಳು ಏನ್ ಮಾಡ್ತಾ ಇದ್ದಾರೆ?
ಈಗ ಒಂದು ಸುಂದರವಾದ ಕಾರ್ಯಕ್ರಮ ನಡೀತದ್ರಿ.
ವೇದಿಕೆಯ ಕ್ಷೇತ್ರದ ಜನಪ್ರಿಯ ಶಾಸಕರಾದ ನಮ್ಮ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳಾಗಿರ್ಬೋದು, ಅಧ್ಯಕ್ಷರಾಗಿರ್ಬೋದು, ಉಪಾಧ್ಯಕ್ಷರಾಗಿರ್ಬೋದು, ಸದಸ್ಯರುಗಳಾಗಿರ್ಬೋದು, ನಮ್ಮ ಗ್ರಾಮದ ಸಾಕಷ್ಟು ಹಿರಿಯ ನಾಗರಿಕ ನಾಗರಿಕರುಗಳಾಗಿರ್ಬೋದು, ನೆರೆ ಗ್ರಾಮದ ಹಿರಿಯರಾಗಿರ್ಬೋದು, ಯುವ ಮಿತ್ರರಾಗಿರ್ಬೋದು, ಸಾಕಷ್ಟು ವಿಷಯಗಳನ್ನ ಈ ವೇದಿಕೆ ಮುಖಾಂತರ ಈ ನಮ್ಮ ಐದು ವರ್ಷದ ಆಡಳಿತದಲ್ಲಿ ಗ್ರಾಮದ ಜೊತೆಗೆ ಮೂಲಭೂತ ಶಾಶ್ವತ ಯೋಜನೆಗಳ ಕುರಿತು ಹಂಚಿಕೊಂಡಿದ್ದಾರೆ.
ಇದ್ರೊಳಗೆ ರಾಜಕಾರಣಿಗಳನ್ನ ತೋಳೋ ಅವಶ್ಯ ಇಲ್ಲ ಅಂತ ಅಂತೀನಿ. ಯಾಕಂದ್ರ ಭಗವಂತ ನಮ್ಮ ಶ್ರೀ ಕಲಕೇರಿಯ ಭಗವಂತ ಶ್ರೀ ವೀರಗಂಟೆ ಮಡಿವಾಳೇಶ್ವರರು ಅವರಿಗೆ ಒಂದು ದೊಡ್ಡ ಆಶೀರ್ವಾದನ ಮಾಡಿದ್ದಾರೆ. ಅವ್ರಿಗೆ ಯಾವ ಸರ್ಕಾರವೂ ಬೇಡ, ಯಾವ ಒಂದು ಅಧಿಕಾರನೂ ಬೇಡ. ನಾನು ಸ್ವಂತ ದುಡಿದ ದುಡ್ಡಿನಲ್ಲಿ ಅವರು ಸಾಕಷ್ಟು ಅಭಿವೃದ್ಧಿ ಮಾಡ್ತಾ ಇದಾರೆ. ಇವತ್ತು ಇವತ್ತು ನಾವು ನೀವ್ ಹೇಳಿದ್ರಿ ರಾಜಕಾರಣಿಗಳನ್ನ ಕೇಳಬೇಕು, ರಾಜಕಾರಣಿಗಳನ್ನ ಏನ್ ಮಾಡ್ತಾ ಇದ್ರಿ ಅಂತ. ರಾಜಕಾರಣಿಗಳ ಕೇಳುವಂತ ಪರಿಸ್ಥಿತಿ ಒಳಗ ಕಲಕೇರಿ ಗ್ರಾಮ ಅಲ್ಲ, ಇಡೀ ಮತಕ್ಷೇತ್ರ ಉಳಿದಿಲ್ಲ ಇವತ್ತು. ಯಾಕಂತಂದ್ರ ಸರ್ಕಾರವೇ ಸರಿಯಿಲ್ಲದ ಸರ್ಕಾರ ನಮ್ಮ ಕರ್ನಾಟಕದಲ್ಲಿ ಬಂದಿದೆ. ಅದಕ್ಕೆ ಸರ್ಕಾರದ ವಿಷಯ ಮಾತಾಡೋದು ಬೇಡ. ನಮ್ಮ ಪ್ರಭು ಬೈರಿ ಅವರು ಸಾಕಷ್ಟು ಊರಿಗೆ ಒಂದು ದೊಡ್ಡ ಕೊಡುಗೆಯನ್ನು ಕೊಡ್ತಾ ಇದ್ದಾರೆ. ನಾವು ನೀವು ಕೂಡಿ ಅವರಿಗೆ ಮುಂದಿನ ಯಾವುದೇ ಸಂದರ್ಭದಲ್ಲಿ ನಾವು ಅವ್ರ ಜೊತೆಗೆ ಇರೋಣ ಅಂತ ಹೇಳ್ತಾ ಹೇಳಕ್ ಇಷ್ಟಪಡ್ತೀನಿ.
ಅದಕ್ಕೆಲ್ಲ ನಮ್ಮ ಗ್ರಾಮದ ನಾಗರಿಕರು ಸಾಕ್ಷಿಯಾಗಬೇಕನ್ನುವಂಥದ್ದು ನನ್ನ ಆಶಯ ಆಗಿತ್ತು. ಹೀಗಾಗಿ
ಸರ, ಎಂಟನೇ ವಾರ್ಡ್ನಲ್ಲಿ, ಒಂದನೇ ವಾರ್ಡ್ನಲ್ಲಿ ಮತ್ತು ಎರಡನೇ ವಾರ್ಡ್ನಲ್ಲಿ ಕೆಲಸ ಮಾಡಿದಾಗ ಅಲ್ಲಿ ಎಂ ಪಿ ನದಾಫ್ ಗುರುಗಳು ಒಂದು ಮಾತು ಹೇಳಿದ್ರು, ನಮ್ಮೂರಿನ ಯುವಕರು, ನಮ್ಮೂರಿನ ಹುಟ್ಟಿದ್ದ ಊರ ಇದು ಅಭಿವೃದ್ಧಿ ಆಗಬೇಕು, ಇದು ನೋಡಿ ನನಗೆ ಬಹಳ ಅಸಹ್ಯ ಅನ್ಸ್ಯದ ಅಂತೇಳಿ ಎಲ್ಲಾ ಕಡೆನೂ ಸಿ ಸಿ ರಸ್ತೆಯನ್ನು ನಿರ್ಮಾಣ ಮಾಡಕತ್ತಾರ.
ಅಕ್ಕಪಕ್ಕದಲ್ಲಿ ಬಜಾರ್ನಲ್ಲಿ ಅಲ್ಲಲ್ಲಿ ಕೂತಂತ ಎಲ್ಲ ನಾಗರಿಕರು ಬಂದು ಈ ಒಂದು ತಮ್ಮ ಗ್ರಾಮದ ತಮ್ಮ ಅಚ್ಚುಕಟ್ಟಾದಂತಹ ತಮ್ಮ ವಾಣಿಜ್ಯ ಮಳಿಗೆಯ ಲೋಕಾರ್ಪಣೆ ನೋಡಲಿರುವ ಒಂದು ಕಾರ್ಯಕ್ಕೆ ಸಾಕ್ಷಿಯಾದರೂ ನಿಮಗೆ ತಮ್ಮ ಆಶೀರ್ವಾದ ನಾವು ಬಯಸಲಿಕ್ಕಿದ್ದೇವೆ.
ಅವಾಗ ಅವ್ರು ಒಂದು ಹೆಸರಿಟ್ರು ಅವ್ರು, ಏನಪ್ಪಾ ಅಂದ್ರ ಬಂಗಾರದ ಮನುಷ್ಯಪ್ಪ ಅಂದ್ರ ಪ್ರಭು ಭೈರಿ ಅವರು ಅಂತೇಳಿ ಒಂದು ಹೆಸರಿಟ್ರು.
ಹೀಗಾಗಿ ಮತ್ತೊಮ್ಮೆ ಮೊದಲೇ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ, ಇನ್ನು ಕೆಲವೇ ಕ್ಷಣಗಳಲ್ಲಿ ಒಂದು ವೇದಿಕೆ ಕಾರ್ಯಕ್ರಮ ಪ್ರಾರಂಭವಾಗಲಿಕ್ಕಿದೆ.
ನಿಮ್ಮ ಅಭಿಪ್ರಾಯ ಅಭಿಪ್ರಾಯ
ಇಲ್ರಿ, ಬಂಗಾರದ ಮನುಷ್ಯ ಅಂದ್ರೆ ಹೇಳಕ್ಕೇನ್ ತಪ್ಪಾಗ್ಲಿಕ್ಕಿಲ್ರಿ.
ಬಂದು ವೇದಿಕೆ ಮುಂಭಾಗ ನಿಮ್ಮ ಆಸನದಲ್ಲಿ ಆಸೀನರಾಗಬೇಕಾಗಿ ಕೇಳ್ಕೊಳ್ತಾ ತಮಗೆಲ್ಲ ಸಾಕಷ್ಟು
ಬಂಗಾರದ ಮನುಷ್ಯ ಅಂತಂತ ಯಾಕಂತಂದ್ರ ಧಾರಾಳವಾದ ಮನಸ್ಸು ಇರ್ಬೇಕು ಮೊದಲು ಮನುಷ್ಯಾಗ. ಯಾಕಂದ್ರ ಇವತ್ತು ಏನಾಗ್ತದ ಪರಿಸ್ಥಿತಿ ಅಂತಂದ್ರೆ, ಒಂದು ಮದುವೆಗೆ ಹೋಗ್ತೀವಿ, ನೂರು ರೂಪಾಯಿ ಆರಿ ಮಾಡಿ ಬರ್ತೀವಿ. ನೂರು ಮದುವೆಗೆ ಹೋಗಿ ನಾವು ಊಟ ಮಾಡಿ ನೂರು ರೂಪಾಯಿ ಆರಿ ಮಾಡಿ ನಮ್ಮ ಹೆಸರು ಬರ್ಸಿ ಬರ್ತೀವಿ.
ಗ್ರಾಮದ ಯೋಜನೆಗಳ ಕುರಿತು, ಗ್ರಾಮದ ಶಾಶ್ವತ ಯೋಜನೆಗಳ ಕುರಿತು ತಿಳಿಸಲಿಕ್ಕಿದ್ದಾರೆ.
ಅಂತ ಒಂದು ಸಂದರ್ಭದಲ್ಲಿ ಸಾಕಷ್ಟು ಲಕ್ಷಾಂತರ ರೂಪಾಯಿಗಳನ್ನ ಖರ್ಚು ಮಾಡಿ ಇವತ್ತು ತಮ್ಮ ಸ್ವಂತ ದುಡಿದಿಂದ ದುಡಿದು ಅವ್ರು ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ಲಾಕತ್ತಾರ.
ಹೀಗಾಗಿ ಕೇಳ್ಕೊಳ್ತೇವೆ. ಇಂದಿನ ಗ್ರಾಮೀಣ ಸಂತೆ ಮಾರುಕಟ್ಟೆ ಹಾಗೂ ವಾಣಿಜ್ಯ ಮಳಿಗೆಗಳ ನೂತನ ಕಟ್ಟಡ ಉದ್ಘಾಟನೆಗೊಳ್ತಾ ಇದೆ.
ಅವ್ರಿಗೆ ಭಗವಂತ ಒಳ್ಳೇದು ಮಾಡ್ಲಿ, ಇನ್ನೂ ಹೆಚ್ಚಿನ ಒಂದು ಸೇವೆ ಮಾಡುವಂತ ತಾಕತ್ತ ಭಗವಂತ ಕೊಡ್ಲಿ ಅಂತ ನಾ ಪ್ರಾರ್ಥಿಸುತ್ತೇನೆ.
ಇದಕ್ಕೆ ವೇದಿಕೆಯನ್ನ ದಿವ್ಯ ಸಾನ್ನಿಧ್ಯ ವಹಿಸಲಿರುವ ಗ್ರಾಮದ ಗುರು ಮರಳಾರಾಧ್ಯ ಸಂಸ್ಥಾನ ಮಠದ ಪೀಠಾಧಿಪತಿಗಳು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಲಿಕ್ಕಿದ್ದಾರೆ.
ಈಗ ಎಲ್ಲಾ ಕಡೆನೂ ಅವ್ರು ಸೇವೆ ಸಲ್ಲಿಸಲಾಗ್ತಾರೆ. ಯಾರು ನಮ್ಮ ಪ್ರಭು ಬೈರಿಯವರು, ಅದಕ್ಕೂ ನಮಗೂ ಹೆಮ್ಮೆ ಅದ. ಯಾಕಂದ್ರ ನಮ್ಮ ಊರದ್ದು ಒಂದು ಕಳಿಸಿದ್ದಂಗ ಅದು. ಆದ್ರೆ ಪ್ರತಿಯೊಂತವಲಿನೂ ಅವ್ರು ಬಂದು ಮುಖವನ್ನು ತೋರ್ಸಲ್ಲ. ಯಾಕಂದ್ರ ನನ್ನ ಸೇವೆ ಜನರಿಗೆ ಕಾಣಲಿ, ಆದ್ರೆ ನಾ ಯಾರಿಗೆ ಕಾಣಬಾರ್ದು ಅನ್ನೋ ಒಂದು ಭಾವನೆ ಅವರಲ್ಲಿ ಐತಿ.
ಅದಲ್ಲದೆ ಸಾಕಷ್ಟು ಅತಿಥಿ ಮಹನೀಯರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸಾಥಿಯನ್ನು ನೀಡಿದ್ದಾರೆ. ಇಂದಿನ ಈ ಒಂದು ವೇದಿಕೆ
ಇದಕ್ಕೆ ನಿಮ್ಮ ಅಭಿಪ್ರಾಯ ತಿಳಿಸ್ರಿ.
ಈಗ ಏನಾಗ್ತದ ನೋಡ್ರಿ, ಹಿರಿಯರ ಮಾರ್ಗದರ್ಶನದಂತೆ ಇವತ್ತು ಏನಾಗ್ತದ ಅಂತಂದ್ರ, ಬಲಗೈಲೆ ದಾನ ಮಾಡಿದ್ದು ಎಡಗೈ ಗೊತ್ತಾಗ್ಬಾರ್ದಂತ ನಮ್ಮ ಹಿರಿಯರು ಹೇಳ್ತಿದ್ರು.
ಕಾರ್ಯಕ್ರಮ ಜೊತೆಗೆ ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಿರ್ಮಾಣಗೊಂಡಿರುವ ಸಂತೆ ಮಾರುಕಟ್ಟೆಯ ಈ ಒಂದು ಲೋಕಾರ್ಪಣೆ ಕಾರ್ಯಕ್ರಮದ ವೇದಿಕೆಯಲ್ಲಿರುವ ಎಲ್ಲ ಕಾರ್ಯಗಳನ್ನ ನಮ್ಮ ಗ್ರಾಮ ಪಂಚಾಯಿತಿಯ
ಅದೇ ಮಾರ್ಗದರ್ಶನದಲ್ಲಿ ಪ್ರಭು ಬೈರಿಯವರು ಹೊಂಟಿದ್ದಾರ. ಯಾಕಂತಂದ್ರ ಅವ್ರ ಸಹಾಯಕ್ಕಾಗಿ ಇಲ್ಲಿ ಶಾಂತು ಶಾಂತವರಾಗಿರ್ಬೋದು, ಅದೇ ತರ ನಮ್ಮ ಅಣ್ಣಾರಾಗಿರ್ಬೋದು, ರಾಘವಣ್ಣರಾಗಿರ್ಬೋದು, ಇನ್ನಿತರ ಸಾಕಷ್ಟು ಜನ ಅವ್ರ ಕೈಯಲ್ಲಿ ಕೆಲಸ ಮಾಡುವಂತರ ಅದಾರ.
ಕಂಪ್ಯೂಟರ್ ಆಪರೇಟರ್ ಜೊತೆಗೆ ನಮ್ಮ ಆತ್ಮೀಯ ಸಹೋದರರಾಗಿರುವಂತಹ ಈ ಎಲ್ಲ ಕಾರ್ಯಕ್ರಮದ ಸಂಪೂರ್ಣ ಸಭಾ ಸದಸ್ಯರು ಜವಾಬ್ದಾರಿಯನ್ನ ಅವರು ಹೊತ್ಕೊಳ್ಬೇಕಾಗಿ ನಮ್ಮ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರ ಪರವಾಗಿ ಅವರಲ್ಲಿ ನಾನು ಕೇಳ್ಕೊಳ್ತೇನೆ.
ಏನೇ ಸಮಸ್ಯೆ ನಾವು ಡೈರೆಕ್ಟರ್ ಪ್ರಭುವಣ್ಣವ್ರಿಗೆ ಹೇಳಿಕ್ಕಿಂದ್ರು ಚಿಂತೆ ಇಲ್ಲ, ನಾವು ಇವ್ರ ಹತ್ರ ಹೇಳಿದ್ರು ಕೂಡ ಪ್ರಭುವಣ್ಣರು ಗಮನಿಸಿ ಆ ಪ್ರಶ್ನೆ ಆ ಒಂದು ಕಷ್ಟಕ್ಕೆ ಅವ್ರು ಸ್ಪಂದಿಸ್ತಾರ. ಸಾಕಷ್ಟು ಒಳ್ಳೆ ಕೆಲಸನ ಕಲ್ಕೇರಿಯಲ್ಲಿ ಮಾಡಿದಾರ.
ತಮ್ಮ
ಇನ್ನೂ ಕೂಡ ಭಗವಂತ ಅವರಿಗೆ ಕಲಕೇರಿ ಅಷ್ಟೇ ಅಲ್ಲ, ಸುತ್ತಮುತ್ತ ಹಳ್ಳಿ ಹಳ್ಳಿಯಲ್ಲಿ ಕೂಡ ಸಾಕಷ್ಟು ಸಮಸ್ಯೆಗಳು ಇದ್ರು ಅದನ್ನು ಬಗೆಹರಿಸಲಿ, ಆ ಭಗವಂತ ಅವರಿಗೆ ಒಂದು ಆಶೀರ್ವಾದ ಮಾಡ್ಲಿ ಅಂತ ನಾವು ಬೇಡ್ಕೊಂತೇವೆ.
ಶ್ರಮ ನಿರೂಪಣ ಸೇವೆಯನ್ನು ಅವರು ನಮ್ಮ ಭವಿಷ್ಯಕ್ಕೆ ಅನ್ನುವಂಥದ್ದು ನನ್ನ ಆಶಯ. ಅವರಿಗೆ ಭವಿಸುವುದಕ್ಕೆ ಅವರಲ್ಲಿ ನಾನು ಸಮರ್ಪಿಸ್ತೇನೆ.
ತುಂಬಾ ಧನ್ಯವಾದಗಳು ಅಶೋಕ್ ಬೈರಿಯವರಿಗೆ.